ಇವತ್ತು ಹಬ್ಬ ಇರೋದ್ರಿಂದ ಬೆಳಗ್ಗೆನೇ ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೆ. ಒಂದು ನಮ್ಮ ಪ್ಲ್ಯಾಂಟಲ್ಲಿ ಒಂದು ರೋಸ್ ಹೂವು ಬಿಟ್ಟಿತ್ತು, ಸೊ ಕಿತ್ಕೊಳ್ಳೋಣ ಅಂತ. ಇವಾಗ ಊರೈಟ್ ಮಾತಾಡ್ಸೋಕ್ಕೆ ಆಗಲ್ಲ. ರಾಮನವಮಿ ಹಬ್ಬದ ಶುಭಾಶಯಗಳು ನಿಮಗೆಲ್ಲ. ಇವತ್ತು ಹಬ್ಬದ ಅಡುಗೆ ಮಾಡಬೇಕು, ಬನ್ನಿ ಮಾಡೋಣ. ಎಲ್ಲದಕ್ಕೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆ ಉಸ್ಲಿ, ಕೋಸಂಬರಿ ಮತ್ತು ಮಜ್ಜಿಗೆ, ಪಾನಕ, ಬೆಲ್ಲ ಪಾನಕ ಮಾಡ್ತಾಯಿಲ್ಲ ನಾನು. ಕರ್ಬೂಜ ಹಣ್ಣಲ್ಲೇ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದು ಚೆನ್ನಾಗಿರುತ್ತೆ. ಫಸ್ಟು ಕಡಲೆ ಉಸ್ಲಿ ಮಾಡ್ಕೊಬೋಣ ಅಂತ ಎಣ್ಣೆ, ಸಾಸಿವೆ ಅದಕ್ಕೆ, ಅದಾದಮೇಲೆ ಒಂದು 2-3 ಹಸಿಮೆಣ್ಸಿಕಾಯಿ, ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು, ಆಮೇಲೆ ಸಣ್ಣದಾಗಿ ಹಚ್ಚಿರೋ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಬೇಕು. ಈರುಳ್ಳಿ ಇನ್ನೂ ಸಣ್ಣದಾಗಿ ಹಚ್ಕೋಬೇಕು, ನನಗೆ ಕಣ್ಣೂರಿ ತಾಳೋಕ್ಕಾಗಲಿಲ್ಲ, ಸೊ ಹಂಗೆ ದಪ್ಪ ಥರ ಹಚ್ಬಿಟ್ಟಿದ್ದೀನಿ. ಚೆನ್ನಾಗಿ ಈರುಳ್ಳಿ ಫ್ರೈ ಮಾಡ್ಕೊಳ್ಳಿ, ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ. ಈರುಳ್ಳಿ ಫ್ರೈ ಆದಮೇಲೆ ಕಡಲೆಕಾಯಿ ರಾತ್ರಿಯೇ ನೆನೆಸಿಟ್ಕೊಂಡಿದ್ದೆ. ನೆನೆಸಿಟ್ಟಿರೋ ಕಡಲೆಕಾಳು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಬೇಕು. ಅಷ್ಟೇನು ಬೇಗ ಬೆಂದೋಗ್ಬಿಡುತ್ತೆ ಕಡಲೆಕಾಳು, ನೆಂದಿರುತ್ತಲ್ಲ ಆಲ್ರೆಡಿ, ಸೊ ಹಾಗಾಗಿ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಟೆ. ಕಡಲೆಕಾಳು ಬೇಯೋಷ್ಟರಲ್ಲಿ ನಾವು ಈ ಕಡೆ ಮಜ್ಜಿಗೆ ಮಾಡ್ಕೊಳ್ಳೋಣ ಅಂತ. ಮಜ್ಜಿಗೆಗೆ ನಾನೇನು ಜಾಸ್ತಿ ಹಾಕ್ತಾನೇ ಇಲ್ಲ, ಅದು ನನಗೇನು ಬಾಯಿಗೆ ಬಾಯಿಗೆ ಸಿಗೋದು ಇಷ್ಟ ಆಗಲ್ಲ. ಮಜ್ಜಿಗೆಗೆ ನಾನು ಹಾಕೋಕ್ಕೆ ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ ಜಜ್ಜಿಬಿಟ್ಟು ನೀರು ಹಾಕಿ ನೆನೆ ಹಾಕಿಟ್ಟಿದ್ದೆ. ಅದರ ರಸನ ಇದರಲ್ಲಿ ಹಾಕ್ತಾಯಿದ್ದೀನಿ. ಒಳ್ಳೆ ಫ್ಲೇವರ್ ಬಂದಿತ್ತು. ಸ್ವಲ್ಪ ಖಾರ ಆಗಿತ್ತು, ನಾನು ಜಾಸ್ತಿ ಶುಂಠಿ ಉನಿ ಹಾಕ್ಬಿಟ್ಟಿದ್ದೆ ಅನಿಸುತ್ತೆ. ಮೆಣಸಿನ್ಕಾಯಿ ಮೂರೇ ಹಾಕಿದ್ದು ನಾನು. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕುಡಿದಾಗ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ನನಗೆ ಬಾಯಿಗೆ ಬಾಯಿಗೆ ಸಿಗೋದು ಇಷ್ಟ ಇಲ್ಲ, ಸೊ ನಾನು ಈರುಳ್ಳಿ ಗಿರುಳ್ಳಿ ಏನು ಹಾಕಲ್ಲ, ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕ್ತಾಯಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಾಗಿತ್ತು ಮಜ್ಜಿಗೆ. ಲಾಸ್ಟಲ್ಲಿ ಉಪ್ಪು ಹಾಕ್ಬಿಟ್ಟು ಎತ್ತಿಟ್ಟು ಕೋಸಂಬರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೇಳೆ ನೆನೆ ಹಾಕಿಟ್ಟಿದ್ದೆ, ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಮತ್ತು ಎರಡೆರಡು ಸೌತೆಕಾಯಿ ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಪೆಪ್ಪರು, ಉಪ್ಪು ಹಾಕ್ಬಿಟ್ಟು ಕಲಿಸ್ಕೊಂಡ್ರೆ ಕೋಸಂಬರಿ ರೆಡಿ. ನೆಕ್ಸ್ಟು ಮೆಲನ್ ಜ್ಯೂಸ್ಗೆ ಕಟ್ ಮಾಡಿರೋ ಮೆಲನ್, ಅದ್ರ ಜೊತೆಗೆ ಒಂದೆರಡು ಏಲಕ್ಕಿ, ಶುಗರ್ ಬೇಕಾದರೆ ಹಾಕೋಬೋದು ಅಥವಾ ಕಲ್ ಸಕ್ಕರೆ ಹಾಕೋಬೋದು. ನಾನೇನು ಜಾಸ್ತಿ ಯಾವುದೂ ಹಾಕಿಲ್ಲ, ಹಾಗೆ ರುಬ್ಕೊಂಡೆ ಅಷ್ಟೇ. ಈಗ ಕಡಲೆ ಕಾಳು ಬೆಂದಿದೆ. ಇದಕ್ಕೆ ನಾವು ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇನ್ನೊಂದು 2 ಮಿನಿಟ್ಸ್ ಬಾಡಿಸಿದ್ರೆ ಕಡಲೆ ಉಸ್ರಿನೂ ರೆಡಿ ಆಯಿತು. ಈಗ ಫಸ್ಟು ಮಾಡಿರೋ ಐಟಮ್ಸ್ ಎಲ್ಲನೂ ಶ್ರೀರಾಮಿಗೆ ಇಡೋಣ ಅಂತ ಎಲ್ಲದಕ್ಕೂ ಸಣ್ಣ ಸಣ್ಣ ಬೌಲ್ಗೆ ಹಾಕಿಡ್ತಾಯಿದ್ದೆ, ದೇವ್ರ ಫೋಟೋದ ಮುಂದೆ ಇಡೋಣ ಅಂದ್ಬಿಟ್ಟು. ಜ್ಯೂಸ್, ಮೆಲನ್ ಜ್ಯೂಸು ಮತ್ತು ಪಾನಕ ಎಲ್ಲನೂ, ಎಲ್ಲ ತಂಪು ಐಟಮೇ. ಈಗ ಬಿಸಿಲು ಜಾಸ್ತಿ ಅಂತಲೇ ಶ್ರೀರಾಮನವಮಿ ಹಬ್ಬಲಿ ಎಲ್ಲ ಐಟಮ್ಸ್ ಮಾಡ್ಕೊಂಡು ತಿನ್ನಲಿ ಅಂತ ಹಬ್ಬ ಮಾಡಿರೋದು. ಬೆಲ್ಲದ ಪಾನಕ ಮಾಡಬೇಕು ಆ್ಯಕ್ಚುಲಿ, ಬಟ್ ಬೆಲ್ಲದ ಪಾನಕ ನಾವು ಯಾರೂ ಕುಡಿಯಲ್ಲ ಅಂದ್ಬಿಟ್ಟು ನಾನು ಇದು ಮೆಲನ್ ಜ್ಯೂಸೇ ಮಾಡಿದೆ. ತುಂಬ ಚೆನ್ನಾಗಾಗಿತ್ತು. ಮೆಲನ್ ಜ್ಯೂಸ್ ಕುಡಿದ್ರೆ ತುಂಬ ಒಳ್ಳೆಯದು, ತುಂಬ ತಂಪು.
ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಹಾಗೆ ಈವ್ನಿಂಗ್ ಶಾಪಿಂಗ್ ಇತ್ತು ಸ್ವಲ್ಪ, ಸೊ ಸಿಟಿಗೆ ಹೋದ್ವಿ. ಇಲ್ಲೇ ನಮ್ಮ ಕಾರ್ ತೊಗೊಂಡಿದ್ದು ಗಾಯ್ಸ್, ಮೈಸೂರು ರೈಲ್ವೆ ಸ್ಟೇಷನ್. ನಾವು ಹೋಗಿದ್ದು ಸೆಂದಿಲ್ ಕುಮಾರ್ಗೆ, ನಮ್ಮಮ್ಮನಿಗೆ ಅಂತ ತೊಗೊಳಕ್ಕೆ ಅಂತ ಹೋಗಿದ್ದು ಡ್ರೆಸ್ಸು. ಸೊ ಅಲ್ಲೇ ಸಿಗೋದದು. ಅವರಿಗೆ ಚೂಡಿದಾರ್, ಮಾಮೂಲಿ ನಾವು ಟೈಲರ್ ಹತ್ರ ಹೊಲಿಸ್ತೀವಲ್ಲ, ಆ ಥರ ಪ್ಯಾಂಟ್ ಬೇಕು. ಸೊ ಹಾಗಾಗಿ ಅದು ಅಲ್ಲೇ ಸಿಗೋದು, ನಾನು ಅಲ್ಲೇ ಹೋಗಿ ತೊಗೊಬಂದೆ. ಲಾಸ್ಟಲ್ಲಿ ತೋರಿಸ್ತೀನಿ ಅವ್ರಿಗೆ ಯಾವ ಥರ ತೊಗೊಬಂದೆ ಅಂತ. ಮಕ್ಕಳು ಡ್ರೆಸ್ಗಳಂತೂ ನೋಡೋಕ್ಕೆ ಸಖತ್ತಾಗಿತ್ತು. ಈ ಸೀರೆ ನೋಡಿ, 5,000 ಅಲ್ಲ, 6,000 ಅಂತೆ, ಚೆನ್ನಾಗಿಲ್ಲ. ಫ್ಲವರ್ಸ್ ಸಖತ್ತಾಗಿತ್ತು, ಡೆಕೋರೇಟಿವ್ ಐಟಮ್ಸು ಇತ್ತು ಅಲ್ಲಿ. ಶಾಪಿಂಗ್ ಮುಗಿಸ್ಕೊಂಡು ಸ್ವಲ್ಪ ಮಾರ್ಕೆಟ್ಗೆ ಹೋಗ್ಬಿಟ್ಟು ಮನೆಗೆ ಬಂದ್ವಿ. ಇದೇ ಡ್ರೆಸ್ ಅಮ್ಮಂಗೆ ತೊಗೊಂಡಿದ್ದು ಎರಡು. ಅವ್ರಿಗೆ ಈ ಥರ ಪ್ಯಾಂಟ್ ಬೇಕು. ರೆಡಿ ಪ್ಯಾಂಟ್ ಈ ಥರ ಸಿಗೋದು ಕಷ್ಟ, ಸಿಗುತ್ತೆ ಅಂದರೆ ಎಲ್ಲ ಕಡೆ ಸಿಗೋಲ್ಲ, ಇಲ್ಲ ಅಂತಾರೆ, ಅವ್ರ ಸೈಜ್ ಇಲ್ಲ ಅಂತಾರೆ. ಸೊ ಇದು 650 ಒಂದು, ಪ್ಯೂರ್ ಕಾಟನ್ನು. ನಾನು ಇದೆರಡು ಕಲರ್ ತೊಗೊಂಡೆ, ಚೆನ್ನಾಗಿದೆ. ಅವ್ರು ಫಸ್ಟ್ ಒಂದು ಸಲ ಇದೇ ಥರ ಸೇಮ್ ಅಲ್ಲೇ ತೊಗೊಂಡಿದ್ರು, ಹಾಗಾಗಿ ನಾನು ಅಲ್ಲೇ ಹೋಗಿ ತೊಗೊಬಂದೆ, ಜಾಸ್ತಿ ಕಡೆ ಹುಡ್ಕೋದು ಬೇಡ ಅಂತ. ನನಗೆ ನಾನು ಬೇರೆ ಕಡೆ ತೊಗೊಂಡೆ ಮೂರು ಜೊತೆ ಡ್ರೆಸ್ಸು. ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆ, ಕ್ವಾಲಿಟಿ ಸಖತ್ತಾಗೈತೆ ಮಾತ್ರ. ವಿತ್ ದುಪ್ಪಟ್ಟನೇ ಮೂರು ಡ್ರೆಸ್ಸು ತೊಗೊಂಡಿರೋದು ನಾನು. ಡ್ರೆಸ್ಸು ಚೆನ್ನಾಗಿದೆ. Next second one black pant, black ಮತ್ತು ಫ್ಲವರ್ ಡಿಸೈನ್ಸ್ ಇದೆ. ಇದು ಸಖತ್ತಾಗಿದೆ. ಬಾಟಮಲ್ಲೂ ವರ್ಕ್ ಇದೆ. ಇದು ಸೇಮ್ ಮೇನ್ ಟಾಪ್ ಮೇಲ್ಗಡೆ ವರ್ಕ್ ಬಂದಿದೆ, ಅದೇ ವರ್ಕು ಬಾಟಮಲ್ಲೂ ಬಂದಿದೆ. ಈ ವೇಲ್ ಮಾತ್ರ ನೆಟ್ ವೇಲ್ ಇದೆ. ನನ್ನ ಹತ್ರ ನೆಟ್ ವೇಲ್ ಯಾವುದೂ ಇರಲಿಲ್ಲ, ಸೊ ಹಾಗಾಗಿ ತೊಗೊಂಡೆ. ಚೆನ್ನಾಗಿದೆ, ಬಟ್ ಎಲ್ಲ ಬ್ಲ್ಯಾಕೇ ಆಗೋಯ್ತು ಅನ್ನಿಸ್ತು, ಆದರೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ತೊಗೊಬಿಟ್ಟೆ. ಥರ್ಡ್ ಒನ್, ಲಾಸ್ಟ್ ಒನ್. ಇದು ವಿಡಿಯೋದಲ್ಲಿ ಬೇರೆ ಥರ ಕಾಣಿಸ್ತಿದೆ, ಬೇರೆ ಕಲರ್ ಕಾಣಿಸ್ತಿದೆ. ಇದು ಲೈಟ್ ಪಾಚಿ ಗ್ರೀನ್ ಥರ ಬರುತ್ತೆ. ಇದು ಚೆನ್ನಾಗಿದೆ. ಎಲ್ಲ ವಿತ್ ದುಪ್ಪಟ್ಟನೇ ತೊಗೊಂಡಿರೋದು ನಾನು, ದೇವಸ್ಥಾನಗಳಿಗೆ ಹೋದರೆ ಬೇಕಾಗುತ್ತೆ ಅಂತ. ಇದು ಕ್ವಾಲಿಟಿ ಚೆನ್ನಾಗಿದೆ. ಈ ಕಲರು ಇರಲಿಲ್ಲ. ಇದು ದುಪ್ಪಟ್ಟ ಚೆನ್ನಾಗಿ ಬಂದಿದೆ. ದುಪ್ಪಟ್ಟದಲ್ಲೂ ಫ್ಲವರ್ಸ್ ಡಿಸೈನ್ಸ್ ಇದೆ, ಚೆನ್ನಾಗಿದೆ. ಸೊ ಹಾಗಾಗಿ ತೊಗೊಂಡೆ.
Thank you for watching my video. Please subscribe my channel. ಧನ್ಯವಾದಗಳು.